ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಗಳೂರಿಂದ ಒಂದಷ್ಟು ಸಾಡಿಯನ್ನು ಸೇಲ್ ಮಾಡ್ತಾ ಇರೋದು ನಾನು. ಹಾಗೆ ಒಂದಷ್ಟು ಇವಾಗ ಎಲ್ಲನೂ ಸೇಲ್ ಆಗಿದ್ದಾವೆ. ಹಾಗೆ ನಿಮಗೆ ಯಾರು ಬೇಕಾದರೆ ಹಾಗೆ ವಾಟ್ಸಪ್ಪಿಗೆ ಎಲ್ಲರೂ ಮೆಸೇಜ್ ಹಾಕ್ತಾ ಇದ್ರಿ, ನೀವು ಸಾಡಿ ತಂದಿದ್ರೆಲ್ಲ ಫೋಟೋ ಹಾಕಿ ಹಾಕಿ ಅಂತೇಳಿ. ನನ್ನ ಫೋಟೋ ಯಾವೂ ತೆಗೆದಿರಕ್ಕಿಲ್ಲ. ಹಾಗೆ ಒಂದು ವಿಡಿಯೋ ಮಾಡಿ ಹಾಕಿದ್ರತ ಇಷ್ಟ ಆದವರು ತಗೋತಾರ ಅಂಥೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ತುಂಬಾ ಇವಾಗ ಸಾರಿ ಕಲೆಕ್ಷನ್ ತುಂಬಾ ಚೆನ್ನಾಗಿರೋದ್ರಿಂದ ತುಂಬ ಜನ ಹೋದ್ರು ಎಲ್ಲಾನು. ಇವಾಗ ಇವು ಎಲ್ಲಾನು ಸೇಲ್ ಆಗ್ಯಾವ. ಹಾಗೆ ಇವೆಲ್ಲಾನು ವರ್ಕ್ ಮಾಡ್ಲಿಕ್ಕೆ ಇರ್ತಾರೆ. ನಿಮ್ಗೆ ಬೇಕಂತಂದ್ರೆ ಮತ್ತೆ ನಾ ಆರ್ಡರ್ ಕೊಟ್ಟು ಮತ್ತೆ ತರಿಸಿ ನಿಮ್ಗೆ ಕೊಡ್ತೀನಿ ಬೇಕಾದವರು. ಹಾಗೆ ಇದು ಬ್ಲೌಸ್ ನೋಡ್ರಿ, ನನ್ನ ಮಿಷನಲ್ಲಿ ಮಾಡಿರುವಂಥ ಬ್ಲೌಸ್ ವರ್ಕ್ ಇದು. ಇದು ಎಂಬ್ರಾಯ್ಡಿಂಗ್ ಮಾಡಿ ಜಾಕೆಟ್ ಮಾಡಿದ್ದೀನಿ ನೋಡ್ರಿ. ಇದು ಜಾಕೆಟ್ ಮಾಡಿ ಈ ರೀತಿಯಾಗಿ ಸಿಲ್ಕ್ ಬಟ್ಟೆಯಲ್ಲಿ ನಾನು ಮಾಡಿರೋದು. ಬ್ಲೌಸ್ ನೋಡ್ರಿ, ಇಲ್ಲಿ ನೆಟ್ ಬ್ಲೌಸ್ ಕೊಟ್ಟಿದ್ದೀನಿ. ಹಾಗೆ ನೆಟ್ ಬ್ಲೌಸಲ್ಲಿ ವರ್ಕ್ ಮಾಡಿ ಸ್ವಲ್ಪ ಲೂಸ್ ಇಟ್ಕೊಂಡಿದ್ದೀನಿ. ಇವಾಗ ಬೇಸಿಗೆ ಇರೋದ್ರಿಂದ ತುಂಬಾ ನಾನು ಟೈಟ್ ಆದರೆ ಅಷ್ಟು ಕಂಫರ್ಟಬಲ್ ಆಗೋದಿಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಲೂಸ್ ಇಟ್ಕೊಂಡಿದ್ದೀನಿ ನೋಡ್ರಿ. ತುಂಬ ಟೈಟ್ ಆದ್ರೆ ಅಷ್ಟೊಂದು ಸರಿ ಆಗೋದಿಲ್ಲಲ್ಲ, ಕಂಫರ್ಟಬಲ್ ಆಗೋದಿಲ್ಲ ಅಂತೇಳಿ ಕೆಳಗಡೆ ನೆಟ್ ಕೊಟ್ಟು ಈಗ ಮೇಲ್ಗಡೆ ಸಿಲ್ಕ್ ಬಟ್ಟೆಯಲ್ಲಿ ವರ್ಕ್ ಮಾಡಿದ್ದೀನಿ. ಹಾಫ್ ಹಾಫ್ ಕೊಟ್ಟು ಮಾಡಿದ್ದೀನಿ ನೋಡ್ರಿ ಇದನ್ನ ವರ್ಕ್. ಸೊ ಹಿಂದ್ಗಡೆ ವಿ ನೆಕ್ ಮಾಡಿದ್ದೀನಿ ಇದ್ರ ವರ್ಕ್. ವಿ ನೆಕ್ ಮಾಡಿ ಈ ಥರ ಡಿಸೈನ್ ಮಾಡಿದ್ದೀನಿ ನೋಡ್ರಿ. ವಿ ನೆಕ್ಗೆ ಈ ರೀತಿಯಾಗಿ ಡಿಸೈನ್ ಬಂದಿದೆ ಇದು ವಿ ನೆಕ್. ಸೊ ಡಿಸೈನ ಚೆನ್ನಾಗಿದೆ ನೋಡ್ರಿ ಇದು. ಎಲ್ಲರೂ ಇಷ್ಟ ಎಲ್ಲರಿಗೂ ಇಷ್ಟ ಆಯಿತು. ಸೊ ಇದು ಜಾಕೆಟ್ ಮುಂದ್ಗಡೆನು ವಿ ನೆಕ್ ಮಾಡ್ಕೊಂಡಿದ್ದೀನಿ, ಬ್ಯಾಕ್ ಸೈಡನು ವಿ ನೆಕ್ ಮಾಡಿದ್ದೀನಿ. ಈಗ ಸಾರಿ ನಿಮಗೆ ಒಂದಷ್ಟು ಈಗ ಕಲೆಕ್ಷನ್ ತೋರಿಸ್ತೀನಿ. ಒಂದಷ್ಟು ಇವಾಗ ನಾ ಏನು ತರಿಸಿದೆಲ್ಲ ಒಂದಷ್ಟು ಓದಾರ, ಹಾಗೆ ಮದುವೆ ಇರೋದ್ರಿಂದ ಓದಾರ. ಇವಾಗ ಇವನ್ನೆಲ್ಲಾನು ಮದುವೆ ಇದಾವ, ಇವು ಎಲ್ಲಾನು ಏಪ್ರಿಲ್ದಾಗೂ ಬೇಕಾಗಿದಾವ. ಹಾಗೆ ಅವರು ಎಲ್ಲಾನು ವರ್ಕ್ ಮಾಡಲಿಕ್ಕೆ ಹಾಗೆ ಪಿಕೋ ಫಾಲ ಎಲ್ಲ ಇಲ್ಲೇ ಹೇಳ್ಯಾರ ನೋಡಿ. ಸೊ ಇವಾಗ ಫ್ರೆಂಡ್ಸ್ ಸಾರಿ ತೋರಿಸ್ತೀನಿ ಯಾವ ರೀತಿ ಇದಾವ ಅಂತೇಳಿ. ಇದು ನೋಡ್ರಿ ದೊಡ್ಡ ಬಾರ್ಡರ್ ಇದೆ. ಹಾಗೆ ಸಿಲ್ವರ್ ಕಲರ್ ಇದು ಮಾಡಿ ಜರಿ ಹಾಕಿ ನೇದಾರ್ ನೋಡ್ರಿ. ಇದು ಸಾರಿ ಸೂಪರ್ ಆಗಿದೆ. ಇದು ದೊಡ್ಡ ಬಾರ್ಡರ್ ಇದೆ ಇದು. ಮತ್ತೆ ಪಲ್ಲು ಡಿಸೈನು ಚೆನ್ನಾಗಿ ಕೊಟ್ಟಾರ, ಬ್ಲೌಸ್ ಪ್ಲೇನ್ ಕೊಟ್ಟಾರ. ವರ್ಕ್ ಮಾಡ್ಲಿಕ್ಕೇನು ತುಂಬಾನೇ ಚೆನ್ನಾಗಿ ಆಗತ್ತ ನೋಡ್ರಿ. ಈ ರೀತಿ ಕೊಟ್ಟಾಗ ಇದು ಬ್ಲೌಸ್ ನೋಡ್ರಿ ಈ ರೀತಿಯಾಗಿ ಬಂದಿದೆ ಇದು. ಹಾಗೆ ಪಲ್ಲು ಪಲ್ಲುನು ಸೂಪರ್ ಆಗಿದೆ ಇದು. ಮತ್ತ ಏನೈತಲ್ಲ ಇದು ವರ್ಕ್ ಮಾಡಬೇಕು ಕಸ್ಟಮರ್ ತಗೊಂಡಾರ ಇದನ್ನ. ಇದು ಬ್ಲೌಸ್ ಏನಿದೆಲ್ಲ ಈ ರೀತಿಯಾಗಿ ಪ್ಲೇನ್ ಬಂದಿದೆ ನೋಡ್ರಿ. ಇದು ಪ್ಲೇನ್ ಬಂದಿದೆ ಇದು. ಸಾರಿ ಏನಿದೆಲ್ಲ ತುಂಬಾನೇ ಚೆನ್ನಾಗಿದೆ ಇದು. ಎಲ್ಲರೂ ತುಂಬಾನೇ ಇಷ್ಟ ಪಡ್ತಾ ಇದ್ದಾರೆ ನೋಡ್ರಿ. ಈ ತರ ಸಾರಿಗಳೆಲ್ಲಾನು ಇಷ್ಟ ಪಡ್ತಾ ಇದ್ದಾರೆ. ಸೊ ಇದು ಡಿಸೈನ್ ಅನ್ನು ಚೆನ್ನಾಗಿ ಇದೆ. ಹಾಗೆ ದೊಡ್ಡ ಬಾರ್ಡರ್ ಇದೆ ನೋಡ್ರಿ ಇದು. ಈ ರೀತಿಯಾಗಿ ದೊಡ್ಡ ಬಾರ್ಡರ್ ಇದೆ ಇದು. ಈ ರೀತಿ ಕಾಣುತ್ತಾ ನೋಡ್ರಿ ಇದು. ಮತ್ತೆ ಲೀಪ್ ಲೀಪ್ ಡಿಸೈನ್ ಅದಲ್ಲ ಇದು. ತುಂಬಾ ಸಾರಿ ತುಂಬಾ ಎಲ್ಲ ಇದೇ ಡಿಸೈನ್ ಇದೆ, ಹಾಗಾಗಿ ತುಂಬಾನೇ ಲುಕ್ ಕಾಣ್ತಾ ಇದೆ ನೋಡ್ರಿ ಇದು ಸಾಡಿ. ಸೊ ಎಲ್ಲ ತೋರಿಸ್ತೀನಿ ನಾನು ನಿಮ್ಗ, ಒಂದಷ್ಟು ಎಲ್ಲಾನು ಇವು ಬಿಚ್ಚಿ ತೋರಿಸ್ತೀನಿ.
ಇದು ನೋಡ್ರಿ, ಇದು ಬ್ಲೌಸು ಸಾರಿ ಎಲ್ಲ ಸೇಮ್ ಬಂದಿದೆ. ಇದು ಬ್ಲೌಸ್ ಒಳಗ ಏನೈತಲ್ಲ ಪ್ಲೇನ್ ಬಂದಿದೆ ಬ್ಲೌಸ್. ನಾವು ಅಪೋಸಿಟ್ ಬಟ್ಟೆಯಲ್ಲಿ ತಗೊಂಡು ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇವನು ತುಂಬಾ ಜನ ಆರ್ಡರ್ ಕೊಡ್ತಾ ಇದ್ದಾರೆ ನೋಡ್ರಿ. ಈ ರೀತಿ ಇವು ಏನು ಸಾರಿ ಇದಲ್ಲ, ಇದು ತುಂಬಾನೇ ಲುಕ್ ಆಗಿದೆ. ಇದು ಎಲ್ಲಾರು ಇವನ್ನ ತಗೋತಾ ಇದ್ದಾರೆ ನೋಡ್ರಿ. ಇವಾಗ ಬೇರೆ ಬಟ್ಟೆ ತಗೊಂಡು ಕಾಂಬಿನೇಷನ್ ಮಾಡಿ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತ ಅಂತ ಹೇಳಿ ಈ ರೀತಿ ನೋಡ್ರಿ, ತುಂಬಾನೇ ಚೆನ್ನಾಗಿ ಇದೆ ನೋಡ್ರಿ ಇದು ಸಾರಿ. ಇದ್ರೊಳಗ ನಾವು ಅಪೋಸಿಟ್ ಕೊಟ್ಟು ವರ್ಕ್ ಮಾಡ್ಬೋದು. ಇದೇ ಬ್ಲೌಸಿಗೆ ಮಾಡ್ಬೋದು, ಆದ್ರೆ ಅವರು ಬೇರೆ ಬ್ಲೌಸ್ ತಗೊಂಡು ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ಅಂತ ಹೇಳ್ಯಾರ. ಆ ಬ್ಲೌಸ್ ನಿಮಗೆ ಮಾಡಿ ತೋರಿಸ್ತೀನಿ, ವರ್ಕ್ ವರ್ಕ್ ಮಾಡಿದಾಗ ತೋರಿಸ್ತೀನಿ ಯಾವ ರೀತಿ ಬರುತ್ತಾ ಅಂತ ಹೇಳಿ. ಇದು ದೊಡ್ಡ ಬಾರ್ಡರ್ ಇದೆ ನೋಡ್ರಿ, ಇದು ದೊಡ್ಡ ಬಾರ್ಡರ್ ಇದೆ. ಇದು ತುಂಬಾನೇ ಚೆನ್ನಾಗಿದೆ ನೋಡ್ರಿ. ಇದು ಇದು ದೊಡ್ಡ ಬಾರ್ಡ್ರು. ಹಾಗೆ ಒಳಗಡೆ ಏನೈತಲ್ಲ ಫಿನಿಶಿಂಗ್ ಅನ್ನೋದು ತುಂಬಾನೇ ನೀಟಾಗಿ ಬಂದಿದೆ ನೋಡ್ರಿ ಇದು ವರ್ಕ್. ಹಾಗೆ ಸಿಲ್ವರ್ ಕಲರ್ ಹಾಕಿ ವರ್ಕ್ ಮಾಡ್ಯಾರ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಇದು. ಇದು ನಾವು ಫೋಟೋ ಹಾಕಿದಾಗ ಯಾವ ರೀತಿ ಬರುತ್ತಾ ಗೊತ್ತಿಲ್ಲ, ರಿಯಲ್ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಇದು ಇವೆಲ್ಲ ಸಾರಿಗಳು. ಸೊ ಇವಾಗ ಇಲ್ಲೊಂದು ಸಾರಿ ತೋರಿಸ್ತೀನಿ ನಾನು ನಿಮಗ. ನಿಮಗೆ ಯಾರ್ಯಾರ ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡೀರಿ. ಸ್ಕ್ರೀನ್ಶಾಟ್ ಹೊಡೆದು ನೀವು ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಬೇಕಂದ್ರೆ ನಾನು ತರಿಸ್ಕೊಡ್ತೀನಿ. ಇವೆಲ್ಲನೂ ವರ್ಕ್ ಮಾಡ್ಬೇಕು ನೋಡ್ರಿ. ಇವೆಲ್ಲನೂ ಇದು ತುಂಬಾನೇ ಚೆನ್ನಾಗಿದೆ ನೋಡ್ರಿ, ಸ್ಮೂತ್ ಅದೈತಿ. ಹಾಗೆ ಬಟ್ಟೆನೂ ಕ್ವಾಲಿಟಿನೂ ಚೆನ್ನಾಗಿದೆ, ಇದು ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತು ಬಾಕ್ಸ್ ಥರ ಡಿಸೈನ್ ಬಂದಿದೆ ಅಲ್ವಾ, ಅದ್ರೊಳಗೆ ಲೀಪ್ ಡಿಸೈನ್ ಕೊಟ್ಟಾರ, ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಇದು. ನನಗೆ ತುಂಬಾನೇ ಇಷ್ಟ ಆಯ್ತು ನೋಡ್ರಿ ಇದು ಸಾರಿನೇ ತುಂಬಾನೇ ಇಷ್ಟ ಆಯ್ತು, ಇದು ಕಲರು ಇಷ್ಟ ಆಯ್ತು. ಈ ರೀತಿಯಾಗಿ ಬಂದಿದೆ ನೋಡ್ರಿ ಡಿಸೈನ್ ಇದು. ಇದು ಇದು ದೊಡ್ಡ ಬಾರ್ಡರ್ ಇದೆ, ತುಂಬಾನೇ ದೊಡ್ಡ ಬಾರ್ಡರ್ ಏನಿಲ್ಲ ಇದು. ಇವೆಲ್ಲಾನು ತುಂಬಾನೇ ದೊಡ್ಡ ಬಾರ್ಡರ್ ಅದಾವ. ಇದು ಮೇಲ್ಗಡೆ ಚಿಕ್ಕ ಬಾರ್ಡರ್ ಇದೆ, ಇದು ತುಂಬಾನೇ ಚೆನ್ನಾಗಿದೆ ನೋಡ್ರಿ. ಹಾಗೆ ಇದ್ರೊಳಗ ಇವು ಬೇರೆ ಬರ್ತಾವ, ಇವು ಬೇರೆ ಬರ್ತಾವ ನೋಡ್ರಿ. ಇವಾಗ ಫಸ್ಟ್ ತೋರಿಸಿದ್ರೊಳಗ ಇವು ಡಿಸೈನ್ ನೋಡ್ರಿ, ಕಲರ್ ಅಷ್ಟು ತೋರಿಸ್ತೀನಿ. ಇದು ಕಲರ್ ನೋಡ್ರಿ. ಸೊ ಇದು ದೊಡ್ಡ ಬಾರ್ಡರ್ ಇದೆ ಇದು. ಇದು ಎಲ್ಲಾನು ತುಂಬಾನೇ ಚೆನ್ನಾಗಿ ಇದೆ ನೋಡ್ರಿ. ಎಲ್ಲರೂ ಬಂದವರು ಇಷ್ಟಪಟ್ಟು ತಗೋತಾ ಇರೋದು. ಈ ಸ ತರಿಸಿಕೊಡಿ ಬೇರೆ ಬೇರೆ ಕಲರನ್ನು ಹೇಳ್ಯಾರ. ನಿಮಗೆ ಬೇಕಾದ್ರೆ ಮತ್ತೆ ಯಾವ್ದಾರ ಬೇಕಾರ ನೀವು ಹೇಳಿದ್ರೆ ನಾನು ಮತ್ತೆ ತರಿಸ್ತೀನಿ.
ಇದು ನೋಡ್ರಿ, ಇದು ದೊಡ್ಡ ಬಾರ್ಡ್ರ್. ಇದು ಏನಿದೆಲ್ಲ ಬಾಕ್ಸ್ ತರ ಡಿಸೈನ್ ಕೊಟ್ಟಾರ. ಇದು ತುಂಬಾನೇ ಚೆನ್ನಾಗಿ ಇದೆ ನೋಡ್ರಿ. ಇದು ಕಲರ್ ಚೆನ್ನಾಗಿದೆ ಹಾಗೂ ಸಾರಿನೂ ಇದು ಏನೈತಲ್ಲ ಇದ್ರೊಳಗೆ ಡಿಸೈನ್ ತುಂಬಾ ಚೆನ್ನಾಗಿ ಕೊಟ್ಟಾರ. ಇದು ನನಗೆ ಇಷ್ಟ ಆಯ್ತು. ಸೊ ಇದ್ರೊಳಗೆ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. ಇದು ನೋಡ್ರಿ, ಇದು ಕಲರ್ ತುಂಬಾನೇ ಚೆನ್ನಾಗಿದೆ. ಇದು ಇದು ಏನಿದೆಯಲ್ಲ ಬ್ಲೌಸ್, ಇವಾಗ ಒಂದೊಂದು ಬ್ಲೌಸ್ ಜಾಸ್ತಿ ಪಿಂಕ್ ಬರ್ತಾವ, ಇದ್ರೊಳಗೆ ಪಿಂಕ್ ಬಂದಿಲ್ಲ. ಅದು ಒಂದು ಎಲ್ಲಾರು ಖುಷಿ ಪಡ್ತಾ ಇದ್ರು, ಇವಾಗ ನಮ್ಮ ಎಲ್ಲ ಜಾಸ್ತಿ ಪಿಂಕ್ ಅನ್ನ ಅದಾವ ಅಂತ ಹೇಳಿ. ಸೊ ಇದು ನೋಡ್ರಿ, ಗೋಲ್ಡ್ ಇದೆ ಇದು ಸಾರಿ. ಇದು ತುಂಬಾನೇ ಚೆನ್ನಾಗಿ ಇದೆ ನೋಡ್ರಿ. ಇದು ದೊಡ್ಡ ಬಾರ್ಡರ್ ಇದೆ, ಆದ್ರೆ ಬ್ಲೌಸ್ ಏನಿದೆಯಲ್ಲ ಹಸಿರು ಬಂದಿದೆ ಇದ್ರೊಳಗ. ಇದು ವರ್ಕ್ ಮಾಡ್ಲಿಕ್ಕೆ ಪ್ಲೇನ್ ಇದೆ, ಹಾಗಾಗಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡ್ರಿ ಇದು ವರ್ಕ್ ಮಾಡ್ಲಿಕ್ಕೆ. ಇವೆಲ್ಲಾನು ಸಾರಿ ವರ್ಕ್ ಮಾಡುವಂಗ ಅದಾವ, ಇವ ಎಲ್ಲ ವರ್ಕ್ ಮಾಡ್ಬೇಕು. ಒಂದೊಂದ ವರ್ಕ್ ಮಾಡಿ ನಿಮಗ್ ತೋರಿಸ್ಕೊಡ್ತೀನಿ. ಹಾಗೆ ಇವನೇನಿದೆಲ್ಲ ಓಪನ್ ಮಾಡ್ತಾ ಇಲ್ಲ, ಹಾಗೆ ತೋರಿಸ್ತೀನಿ ನೋಡ್ರಿ. ಈ ರೀತಿ ಈ ಕಲರ್ ತುಂಬಾ ಕಲರ್ಸ್ ಅದಾವ. ಹಾಗೆ ಬಾರ್ಡರ್ ನೋಡ್ರಿ, ಹೀಗೆ ಬಾರ್ಡರ್ ಇದೆ ಇದು. ಇದು ನೋಡ್ರಿ, ಇದು ಕಲರ್ ತುಂಬಾನೇ ಚೆನ್ನಾಗಿದೆ. ಇದು ಸ್ಮೂತ್ ಇದೆ ಬಟ್ಟೆ, ತುಂಬಾನೇ ಸ್ಮೂತ್ ಇದೆ ಇದು. ಇದು ರೇಷ್ಮೆ ಬರುತ್ತ ನೋಡ್ರಿ. ಇದು ದೊಡ್ಡ ಬಾರ್ಡರ್ ಇದೆ. ಇವ ಇವಾಗ ಏನಿದೆಲ್ಲ ಒಂದೊಂದ ವರ್ಕ್ ಮಾಡ್ಬೇಕು. ಇವಾಗ ಏನ ಇದು ಲೇಟ್ ಮಾಡಿದೆ ಮದುವೆ, ಹಾಗಾಗಿ ನಾನು ಇನ್ನೂ ಸ್ವಲ್ಪ ಲೇಟ್ ಮಾಡಿ ಕೊಟ್ರೆ ಆಯ್ತು ಅಂತ ಹೇಳಿ ಇವೆಲ್ಲಾನು ಪೆಂಡಿಂಗ್ ಇಟ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಯಾವ ಅರ್ಜೆಂಟ್ ಅದಲ್ಲ ಅವನಷ್ಟೇ ನಾನು ವರ್ಕ್ ಮಾಡಿ ಕೊಡ್ತಾ ಇರೋದು.
ಇದು ನೋಡ್ರಿ, ತುಂಬಾನೇ ಚೆನ್ನಾಗಿದೆ ಇದು. ಇದು ನನಗೆ ತುಂಬಾನೇ ಇಷ್ಟ ಆಯ್ತು ನೋಡ್ರಿ ಡಿಸೈನ್. ಲೀಫ್ ಡಿಸೈನ್ ದೊಡ್ಡ ಕೊಟ್ಟಾರ, ದೊಡ್ಡ ಬಾರ್ಡರ್, ಹಾಗೆ ಬ್ಲೌಸ್ ಹಸಿರು ಬಂದಿದೆ, ಇದ್ರೊಳಗ ಗ್ರೀನ್ ಬಂದಿದೆ ನೋಡ್ರಿ, ಗ್ರೀನ್ ಕಲರ್ ಬ್ಲೌಸ್. ಪಲ್ಲು ಡಿಸೈನ್ ತುಂಬಾನೇ ಚೆನ್ನಾಗಿ ಇದೆ ಇದು. ಇದು ನೋಡ್ರಿ, ಈ ಕಲರು ತುಂಬಾನೇ ಚೆನ್ನಾಗಿದೆ ಇದು. ಇದು ದೊಡ್ಡ ಬಾರ್ಡರ್, ಎಲ್ಲ ದೊಡ್ಡ ಬಾರ್ಡರ್ ತರಿಸಿದೀನಿ. ಸೊ ಇವಾಗ ಎಲ್ಲರೂ ದೊಡ್ಡ ಬಾರ್ಡರ್ ಕೇಳ್ತಾ ಇರೋದ್ರಿಂದ ದೊಡ್ಡ ಬಾರ್ಡರ್ನ ತರಿಸಿದೀನಿ. ಇದ್ರೊಳಗೆ ಯಾವ್ದು ಇಷ್ಟ ಆಯ್ತು ಹೇಳಿ. ಇವು ಮಾತ್ರ ಎಲ್ಲ ಸೇಲ್ ಆಗ್ಯಾವ, ನಿಮಗೆ ಬೇಕಾದ್ರೆ ನಾನು ಆರ್ಡರ್ ಕೊಟ್ಟು ತರಿಸ್ತೀನಿ. ಯಾವ ಇವೆಲ್ಲಾನು ಅವೈಲೇಬಲ್ ಯಾವ್ಯಾವ್ದಲ್ಲ ಅವ್ನ ನೋಡಿಬಿಟ್ಟು ನಾನು ಮತ್ತೆ ನಿಮಗೆ ಹೇಳ್ತೀನಿ. ಸೊ ಇದ್ರೊಳಗೆ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಬಾಕ್ಸ್ದಲ್ಲಿ ಕಮೆಂಟನ್ನು ಮಾಡಿ. ಇದು ಕಲರ್ ನೋಡ್ರಿ, ತುಂಬಾನೇ ಇವಾಗ ಟ್ರೆಂಡಲ್ಲಿ ನಡೀತಾ ಇರೋದು ಇದೇ ಥರ ಸಾರಿ ನೋಡ್ರಿ. ಎಲ್ಲರೂ ಮ್ಯಾರೇಜ್ಗೆ ಇದೇ ಥರ ತಗೋತಾ ಇರೋದು ಇವಾಗ ಸಾರಿ ಎಲ್ಲಾನು ಇದೇ ಥರ ತಗೋತಾ ಇರೋದು. ಇನ್ನೂ ಸ್ವಲ್ಪ ಅದಾವ, ನಿಮಗೆ ತೋರಿಸ್ತೀನಿ ಇವಾಗ ಕಲರ್ಸ್ ಯಾವ್ಯಾವ ಅದಾವ ಅಂತೇಳಿ. ಸೊ ಇದು ತುಂಬ ಜನ ಇವನ್ನ ಏನದಲ್ಲ ಇವು ಜಾಸ್ತಿ ಹೋದ್ರೆ ನೋಡ್ರಿ ಇವಾಗ ತುಂಬ ಇವಾಗ ಇವಾಗ ಟ್ರೆಂಡ್ ಅದಾವ ಅಂತೇಳಿ ಇವನೇ ಜಾಸ್ತಿ ನನ್ನ ಕಡೆ ಇವು ಸೇಲ್ ಆಗ್ತಾ ಇರೋದು. ಇವು ತುಂಬಾನೇ ಜನ ಕೇಳ್ತಾ ಇರೋದು ಮದುವೆಗೆ ಅಂತೇಳಿ. ಇದು ತುಂಬಾನೇ ಚೆನ್ನಾಗಿದೆ, ಬಾರ್ಡ್ರ್ ಆಯಿತು ಎಲ್ಲ ಆಯಿತು. ಬೇರೆ ಬೇರೆ ಡಿಫ್ರೆಂಟ್ ಆಗಿ ನಾನು ತರಿಸಿದ್ದೀನಿ. ಯಾಕಂದ್ರೆ ಜಾಸ್ತಿ ಪಿಂಕ್ ಜಾಸ್ತಿ ಪಿಂಕನ ಜಾಸ್ತಿ ಬಾರ್ಡ್ರ್ ಬರ್ತಾ ಇರ್ತವೆ, ಹಾಗಾಗಿ ಬೇರೆ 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 ಮರೂನ ಆ ಥರ ನೀವು ಬಾರ್ಡ್ರ್ ಕೊಟ್ಟು ತರಿಸಿದ್ದೀನಿ ನೋಡಿ ಫ್ರೆಂಡ್ಸ. ಹಾಗೆ ಇನ್ನಷ್ಟು ಕಲೆಕ್ಷನ್ ಐತಿ, ತೋರಿಸ್ತೀನಿ. ಈ ಡಿಸೈನ್ ನೋಡ್ರಿ, ತುಂಬಾನೇ ಚೆನ್ನಾಗಿದೆ. ಇದು ಕ್ರಾಸ್ ಆಗಿ ಡಿಸೈನ್ ಬಂದಿದೆ. ಇದೆಲ್ಲ ಇಷ್ಟ ಆಯ್ತು. ಇದು ಕೇಳಿದೆ ಅವ್ರ ಕಡೆ, ಇವಾಗ ಇನ್ನ ಜಾಸ್ತಿ ಜನ ಹೇಳಿದ್ರು ಅವ್ರ ಕಡೆ ಈ ತರ ಇಲ್ಲ, ಇವಾಗ ಖಾಲಿ ಆಗ್ಯಾವ, ಇನ್ನ ಲೇಟ್ ಆಗತ್ತಾ ಬರ್ಬೇಕಾದ್ರ ಅಂತ ಹೇಳಿದ್ರು. ಇವನ್ ಜಾಸ್ತಿ ಜನ ಕೇಳ್ತಾ ಇರೋದು ನೋಡ್ರಿ. ಇದು ತುಂಬಾನೇ ಚೆನ್ನಾಗಿ ಇದೆ. ಇದು ಸಾರಿ ಈ ರೀತಿಯಾಗಿದೆ, ಹಾಗಾಗಿ ಇಷ್ಟಪಟ್ಟು ತುಂಬಾ ಇವನು ಸೇಲ್ ಆಗ್ತಾ ಇರೋದು. ಇವ ತುಂಬಾ ಜನ ಇವನೇ ತಗೋತಾ ಇರೋದು ನೋಡ್ರಿ. ಸೊ ಕ್ವಾಲಿಟಿನೂ ಚೆನ್ನಾಗಿದೆ, ಸ್ಮೂತ್ ಅದಾವ ಸಾರಿ, ರಫ್ ಇಲ್ಲ, ಸ್ಮೂತ್ ಅದಾವ, ತುಂಬಾನೇ ಕ್ವಾಲಿಟಿ ಚೆನ್ನಾಗಿದಾವ.
ಇವು ನೋಡ್ರಿ, ಅರ್ಜೆಂಟ್ ಇರೋದ್ರಿಂದ ಬ್ಲೌಸ್ ಕಟ್ಟಿಂಗ್ ಮಾಡಿದ್ದೀನಿ. ಇವನ್ನ ಬ್ಲೌಸ್ ಕಟ್ಟಿಂಗ್ ಮಾಡಿ ಇವು ವರ್ಕ್ ಮಾಡಬೇಕು. ಹಾಗೆ ಇವೆಲ್ಲಾನು ವರ್ಕ್ ಮಾಡಬೇಕು. ಅವು ಲೇಟ್ ಅದಾವ, ಇವು ಅರ್ಜೆಂಟ್ ಅದಾವ. ಹಾಗಾಗಿ ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ, ವರ್ಕ್ ಹಾಕಬೇಕು. ಈಗ ಬೇರೆ ಬೇರೆ ಕಡೆಯಿಂದ ವರ್ಕ್ ಬರ್ತಾ ಇದಾವಲ್ಲ, ಅವು ಎಲ್ಲ ಮದುವೆ ಅರ್ಜೆಂಟ್ ಅನ್ನೋಣ. ಇವ್ರಿಗಿನ ಎಂಟು ದಿವಸ ಟೈಮ್ ಇತ್ತು, ಹಾಗಾಗಿ ನಾನು ಇವು ಲೇಟ್ ಮಾಡಿ ಕೊಟ್ಟು ಎಂಟು ದಿನ ಇರೋದ್ರಿಂದ ಈಗ ಅರ್ಜೆಂಟ್ ಯಾವ್ದಲ್ಲ ಅವ್ರು ಹಾಕಿ ಕೊಟ್ಟಾಯ್ತು ಅಂತೇಳಿ ಬಿಟ್ಟಿದ್ದೀನಿ. ಇವು ಕಲರ್ ತೊಗೊಂಡಾರ ನೋಡ್ರಿ. ಇವು ತೊಗೊಂಡು ಬ್ಲೌಸ್ ಪೀಸ್ ಕಟ್ಟಿಂಗ್ ಮಾಡಿದ್ದೀನಿ. ಕಟ್ ಮಾಡಿ ವರ್ಕ್ ಮಾಡ್ಬೇಕಷ್ಟೇ. ವರ್ಕ್ ಆದ ನಂತರ ಯಾವ ಥರ ಬರ್ತಾವ ಎಲ್ಲನೂ ನಾನು ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಯಾರಾರ ಬ್ಲೌಸ್ ವರ್ಕ್ ಇದ್ದರೆ ಆರ್ಡ್ರ್ ಹಚ್ಕೊಟ್ರು ನಾವು ನಿಮ್ಗೆ ಹಚ್ಕೊಡ್ತೀವಿ. ಹಾಗೆ ಡಿಸೈನನ್ನು ನೀವು ವಾಟ್ಸಪ್ ನಾವು ವಾಟ್ಸಪ್ ಮಾಡ್ತೀನಿ ನಿಮ್ಗೆ ಬೇಕಾದರೆ. ನನ್ನ ಕಡೆ ಡಿಸೈನ್ಸ್ ಐದುನೂರಿಂದ ಸ್ಟಾರ್ಟಿಂಗ್ ಅದಾವ. ಸೊ ನೀವು ಡಿಸೈನ್ ಯಾವ ಬೇಕು ಏನಂತ ಕೇಳಿದರೆ ನಾನು ನಿಮ್ಗೆ ರೇಟನ್ನು ಹೇಳ್ತೀನಿ, ಯಾವ ಯಾವುದಕ್ಕೆ ಯಾವ ಥರ ಡಿಸೈನ ರೇಟ್ ಬೀಳತ್ತಾ ಅಂಥೇಳಿ. ಇವಾಗ ತುಂಬ ಇವಾಗ ಒಂದು ವಾರದಲ್ಲಿ ಎಷ್ಟು ವರ್ಕನ್ನು ನಾನು ಇದು ಮಾಡಿದ್ದೀನಿ ಅಂಥೇಳಿ ಶೇರ್ ಮಾಡ್ತೀನಿ. ಡಿಸೈನ್ಸನ್ನು ಯಾವ್ಯಾವ ವರ್ಕ್ ಮಾಡಿದ್ದೀನಿ, ಹಾಗೆ ಬೇರೆ ಬೇರೆ ಡಿಸೈನ ಹೊಸ ಹೊಸ ಥರ ಡಿಸೈನ್ ಯಾವ್ಯಾವ ಮಾಡೀನಿ ಅಂತೇಳಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೇ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.